ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನೀವು ನೋಡುತ್ತಿದ್ದೀರಿ Jyotishya Sanjeevini Tv channel. ನಿಮಗೆಲ್ಲ ಆದರದ ಸ್ವಾಗತ. ಇದು ಎಂಟನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದ ದೈನಂದಿನ ರಾಶಿ ಭವಿಷ್ಯ. ಈ ದಿನ ನಿಮ್ಮ ರಾಶಿಫಲ ಹೇಗಿರಲಿದೆ, ಯಾವ ಗ್ರಹಗಳ ಸಂಚಾರವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳು ಏನು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ರಾಶಿಯ ವಿಶೇಷ ಫಲ, ಪರಿಹಾರ ಮತ್ತು ಅದೃಷ್ಟದ ಸಂಖ್ಯೆಯನ್ನು ತಿಳಿದುಕೊಳ್ಳಿ. ಹೊಸಬರು ಈ ವಿಡಿಯೋವನ್ನು ನೋಡುತ್ತಿದ್ದರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಕಾರ್ಯಕ್ರಮವನ್ನು ವಿಘ್ನೇಶ್ವರನನ್ನು ನೆನೆಯುತ್ತಾ ಪ್ರಾರಂಭಿಸೋಣ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪ್ರಥಮತಃ Panchanga ಶ್ರವಣವನ್ನು ಮಾಡೋಣ. ಇಂದು ಎಂಟನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ಸಂಕಷ್ಟಹರ ಚತುರ್ಥಿ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣ ಪಕ್ಷ. ಸೂರ್ಯೋದಯವು ಆರು ಇಪ್ಪತ್ತೊಂದು ಹಾಗೂ ಸೂರ್ಯಾಸ್ತವು ಐದು ಮೂವತ್ತೆಂಟಕ್ಕೆ ಜರುಗಲಿದೆ. ಇನ್ನು ಇಂದಿನ ತಿಥಿಯು ತದಿಗೆ ಏಳು ಮೂವತ್ತ್ಮೂರರವರೆಗೆ, ನಂತರ ಚೌತಿ ನಾಲ್ಕು ಇಪ್ಪತ್ತೈದರವರೆಗೆ ಇರುತ್ತದೆ. ಇಂದಿನ ನಕ್ಷತ್ರ ಮೃಗಶಿರ ನಕ್ಷತ್ರ ಹತ್ತು ನಾಲ್ಕರವರೆಗೆ, ನಂತರ ಆರ್ದ್ರ ಪ್ರಾರಂಭವಾಗುತ್ತದೆ. ಇನ್ನು ಈ ದಿನದ ಯೋಗವು ಶಿವಯೋಗ ಆರು ಇಪ್ಪತ್ತೊಂಬತ್ತರವರೆಗೆ ಇರುತ್ತದೆ. ಕರಣವು ವಿಷ್ಟಿ ಏಳು ಮೂವತ್ತ್ಮೂರರವರೆಗೆ, ನಂತರ ಭವಾಕರಣ ಆರು ಗಂಟೆವರೆಗೆ ಇರುತ್ತದೆ. ಇನ್ನು ಈ ದಿನದ ದುರ್ಮುಹೂರ್ತ ನೋಡುವುದಾದರೆ ವರ್ಜಯಂ ಐದು ನಲವತ್ತೈದರಿಂದ ಏಳು ಹದಿಮೂರರವರೆಗೆ, ದುರ್ಮುಹೂರ್ತವು ಏಳು ಐವತ್ತೊಂದರಿಂದ ಎಂಟು ಮೂವತ್ತಾರರವರೆಗೆ, ರಾಹುಕಾಲವು ಒಂಬತ್ತು ಹತ್ತರಿಂದ ಹತ್ತು ಮೂವತ್ತೈದರವರೆಗೆ ಇರುತ್ತದೆ.
ಇನ್ನು ಯಮಗಂಡ ಕಾಲ ಒಂದು ಇಪ್ಪತ್ನಾಲ್ಕರಿಂದ ಎರಡು ನಲವತ್ತೊಂಬತ್ತರವರೆಗೆ ಹಾಗೂ ಗುಳಿಕ ಕಾಲ ಆರು ಇಪ್ಪತ್ತೊಂದರಿಂದ ಏಳು ನಲವತ್ತೈದರವರೆಗೆ ಇರುತ್ತದೆ. ಇದು ಈ ದಿನದ ದುರ್ಮುಹೂರ್ತಗಳು. ಈ ಸಮಯದಲ್ಲಿ ಯಾವುದೇ ಕೆಲಸವನ್ನು ಪ್ರಾರಂಭಿಸಲು ಹೋಗದಿದ್ದರೆ ಒಳಿತು. ಇನ್ನು ಶುಭ ಮುಹೂರ್ತಗಳನ್ನು ನೋಡುವುದಾದರೆ ಈ ದಿನದ ಬ್ರಹ್ಮ ಮುಹೂರ್ತ ನಾಲ್ಕು ನಲವತ್ತೈದರಿಂದ ಐದು ಮೂವತ್ತ್ಮೂರರವರೆಗೆ ಹಾಗೂ ಅಮೃತಕಾಲ ಎರಡು ಎಂಟರಿಂದ ಮೂರು ಮೂವತ್ನಾಲ್ಕರವರೆಗೆ ಮತ್ತು ಅಭಿಜಿತ್ ಮುಹೂರ್ತ ಹನ್ನೊಂದು ಮೂವತ್ತೇಳರಿಂದ ಹನ್ನೆರಡು ಇಪ್ಪತ್ತೆರಡರವರೆಗೆ ಇರುತ್ತದೆ. ಈ ಸಮಯಗಳಲ್ಲಿ ಕೆಲಸಗಳನ್ನು ಪ್ರಾರಂಭಿಸಿದರೆ ಶುಭ ಕಾರ್ಯ ನಡೆಯುತ್ತದೆ. ಇನ್ನು ಈ ದಿನದ ವಿಶೇಷತೆಯನ್ನು ನೋಡುವುದಾದರೆ ಶನಿವಾರವಾದ್ದರಿಂದ ಇದು ಶನಿದೇವರಿಗೆ ಪ್ರೀತವಾದ ದಿನ. ಶನಿದೇವನ ಆಶೀರ್ವಾದ ಪಡೆಯಲು ಈ ದಿನ ಉಪಯುಕ್ತ. ಇನ್ನು ಗ್ರಹಗಳ ಸಂಚಾರದ ಬಗ್ಗೆ ನೋಡುವುದಾದರೆ ಈ ದಿನ ಚಂದ್ರನು ವೃಷಭ ರಾಶಿಯಿಂದ ಬೆಳಗ್ಗೆ ಹನ್ನೊಂದು ಹದಿನಾಲ್ಕರ ನಂತರ ಮಿಥುನ ರಾಶಿಗೆ ಸಂಚರಿಸಲಿದ್ದಾನೆ. ಈ ಚಂದ್ರನ ಸಂಚಾರವು ದಿನದ ಆರಂಭ ಮತ್ತು ದ್ವಿತೀಯಾರ್ಧದಲ್ಲಿ ನಿಮ್ಮ ಮನಸ್ಸು ಮತ್ತು ಭಾವನೆಗಳ ಮೇಲೆ ಭಿನ್ನವಾದ ಪರಿಣಾಮ ಬೀರಲಿದೆ. ಇನ್ನು ಸೂರ್ಯಗ್ರಹವು ತುಲಾ ರಾಶಿಯಲ್ಲಿ ಇರುತ್ತಾನೆ. ಇದು ನವೆಂಬರ್ ಹದಿನಾರರಂದು ವೃಶ್ಚಿಕ ರಾಶಿಗೆ ಸಾಗುತ್ತಾನೆ. ಇನ್ನು ಶುಕ್ರ ಗ್ರಹವು ತುಲಾ ರಾಶಿಯಲ್ಲೇ ಇರುತ್ತಾನೆ. ಇನ್ನು ಶನಿಗ್ರಹವು ಕುಂಭರಾಶಿಯಲ್ಲಿ ಇದ್ದು ಶನಿವಾರದಂದು ಶನಿಯ ಪ್ರಭಾವ ಹೆಚ್ಚಿರುತ್ತದೆ. ಈ ಗ್ರಹಗಳ ಸಂಚಾರ ನಿಮ್ಮ ರಾಶಿಯ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಎಂದು ವಿವರವಾಗಿ ತಿಳಿದುಕೊಳ್ಳೋಣ. ಇನ್ನು ದ್ವಾದಶ ರಾಶಿಗಳ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ ಈ ದಿನ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ವಿಚಾರ ವಿಮರ್ಶೆ ಮಾಡಿ. ಕುಟುಂಬದವರಿಂದ ಸಂತೋಷಕರ ಸುದ್ದಿ ಬರಬಹುದು. ಕಾರ್ಯಕ್ಷೇತ್ರದಲ್ಲಿ ಸಹೋದ್ಯೋಗಿಗಳಿಂದ ಮೆಚ್ಚುಗೆ ಸಿಗಲಿದೆ. ಹಳೆಯ ಸ್ನೇಹಿತರ ಸಂಪರ್ಕ ಮತ್ತೆ ಬಲವಾಗುವ ಸಾಧ್ಯತೆ ಇದೆ. ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಸಂಯಮ ಮತ್ತು ಶಾಂತಿ ಕಾಪಾಡಿಕೊಳ್ಳಿ. ಸಣ್ಣ ಪ್ರಯಾಣ ನಿಮಗೆ ಹೊಸ ಉತ್ಸಾಹ ನೀಡಬಹುದು. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಪ್ರಗತಿಯಾಗುತ್ತದೆ. ಹೂಡಿಕೆಗಳಿಗೆ ಇದು ಒಳ್ಳೆಯ ದಿನ. ಕುಟುಂಬದಲ್ಲಿನ ಸಂತೋಷ ಹೆಚ್ಚುತ್ತದೆ. ಆರೋಗ್ಯ ಸ್ಥಿರವಾಗಿರುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಶನಿದೇವರಿಗೆ ಎಣ್ಣೆ ದೀಪ ಹಚ್ಚಿ ಓಂ ಶಂ ಶನೀಶ್ವರಾಯ ನಮಃ ಎಂದು ಜಪಿಸಿ.
ಹಾಗೂ ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ ಒಂಬತ್ತು ಮತ್ತು ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಕೆಂಪು. ಇನ್ನು ಎರಡನೇ ರಾಶಿ ಎಂದರೆ ವೃಷಭ ರಾಶಿ. ವೃಷಭ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಹಣಕಾಸು ವಿಚಾರದಲ್ಲಿ ಸ್ಥಿರತೆ ಕಾಣಬಹುದು. ಕೆಲಸದಲ್ಲಿ ಹೊಸ ಹೊಣೆಗಾರಿಕೆ ನಿಮ್ಮ ಮೇಲೆ ಬರುವ ಸಾಧ್ಯತೆ ಇದೆ. ಮನೆಗೆ ಸಂಬಂಧಿಸಿದ ವಿಷಯ ವಿಷಯಗಳಲ್ಲಿ ಪರಿಪಕ್ವ ತೀರ್ಮಾನ ಅಗತ್ಯ. ಕುಟುಂಬದ ಸದಸ್ಯರ ಬೆಂಬಲ ನಿಮಗೆ ಆತ್ಮವಿಶ್ವಾಸ ನೀಡುತ್ತದೆ. ಹಳೆಯ ಯೋಜನೆಗಳು ಯಶಸ್ವಿಯಾಗುವ ಲಕ್ಷಣವಿದೆ. ಆಹಾರ ಮತ್ತು ನಿದ್ರೆಯಲ್ಲಿನ ಅಸಮತೋಲನ ತಪ್ಪಿಸಿ. ಸ್ನೇಹಿತರ ಸಹಕಾರದಿಂದ ಸಂತೋಷ ದೊರೆಯಬಹುದು. ಧೈರ್ಯದಿಂದ ಮುಂದುವರಿಯಿರಿ. ಚಂದ್ರನು ನಿಮ್ಮ ರಾಶಿಯಿಂದ ಮಿಥುನ ರಾಶಿಗೆ ಸಾಗುವುದರಿಂದ ದಿನದ ದ್ವಿತೀಯಾರ್ಧದಲ್ಲಿ ಆಲೋಚನೆಗಳಲ್ಲಿ ಸ್ಪಷ್ಟತೆ ಸಿಗುತ್ತದೆ. ವೃತ್ತಿಯಲ್ಲಿ ಹೊಸ ಯೋಜನೆಗಳನ್ನು ಆರಂಭಿಸಬಹುದು. ಈ ದಿನದ ನಿಮ್ಮ ಪರಿಹಾರವೆಂದರೆ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ ಆರು ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಬಿಳಿಯಾಗಿರುತ್ತದೆ. ಇನ್ನು ಮೂರನೇ ರಾಶಿ ಎಂದರೆ ಮಿಥುನ ರಾಶಿ. ಮಿಥುನ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಇಂದು ನಿಮ್ಮ ಚಿಂತನೆ ಸ್ಪಷ್ಟವಾಗಿರುತ್ತದೆ. ಹೊಸ ಯೋಜನೆಗಳನ್ನು ರೂಪಿಸಲು ಇದು ಉತ್ತಮವಾದ ದಿನ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಸೌಹಾರ್ದತೆ ಹೆಚ್ಚಾಗಬಹುದು. ಕಾರ್ಯಗಳಲ್ಲಿ ಶ್ರಮ ಫಲ ನೀಡಲಿದೆ. ಅನಾವಶ್ಯಕ ವಾದ ವಿವಾದಗಳಿಂದ ದೂರವಿರಿ. ಹಣಕಾಸಿನಲ್ಲಿ ಲಾಭದಾಯಕ ಪರಿಸ್ಥಿತಿ ಕಂಡುಬರುತ್ತದೆ. ಹಿರಿಯರ ಸಲಹೆ ಉಪಯೋಗವಾಗುತ್ತದೆ. ಸಂಜೆ ವೇಳೆ ಮನಸ್ಸಿಗೆ ಶಾಂತಿ ಸಿಗುವ ಸಾಧ್ಯತೆ ಇದೆ. ಇನ್ನು ಚಂದ್ರನು ನಿಮ್ಮ ರಾಶಿಗೆ ಪ್ರವೇಶಿಸುವುದರಿಂದ ಮಾತುಗಾರಿಕೆ ಮತ್ತು ಸಂವಹನದಲ್ಲಿ ಯಶಸ್ಸು ದೊರೆಯುತ್ತದೆ. ಸಣ್ಣ ಪ್ರಯಾಣ ಸಾಧ್ಯತೆ. ಅತಿಯಾದ ಚಿಂತೆಯನ್ನು ತಪ್ಪಿಸಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಗಣೇಶನನ್ನು ಆರಾಧಿಸಿ ಮತ್ತು ದೂರ್ವೆ ಅರ್ಪಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ ಐದು ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಹಸಿರು. ಇನ್ನು ಮುಂದಿನ ರಾಶಿ ಎಂದರೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಭಾವನಾತ್ಮಕ ವಿಚಾರಗಳಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳಿ. ಕೆಲಸದ ಸ್ಥಳದಲ್ಲಿ ಹೊಸ ಸವಾಲುಗಳು ಎದುರಾಗಬಹುದು, ಆದರೆ ಧೈರ್ಯದಿಂದ ನಿಭಾಯಿಸಬಹುದು. ಕುಟುಂಬದವರಿಂದ ಪ್ರೋತ್ಸಾಹ ಸಿಗುತ್ತದೆ.
ಹಳೆಯ ಚಿಂತನೆಗಳನ್ನು ಬದಿಗೊತ್ತಿ ಹೊಸ ರೀತಿಯ ಆಲೋಚನೆ ಪ್ರಾರಂಭಿಸಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಹಣಕಾಸಿನಲ್ಲಿ ಸುಧಾರಣೆ ಕಂಡುಬರುತ್ತದೆ. ಸಕಾರಾತ್ಮಕ ಚಿಂತನೆ ನಿಮ್ಮ ದಿನವನ್ನು ಸುಲಭಗೊಳಿಸುತ್ತದೆ. ಇನ್ನು ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಿ. ದೈನಂದಿನ ಕೆಲಸಗಳಲ್ಲಿ ಸ್ವಲ್ಪ ವಿಳಂಬವಾಗಬಹುದು. ವಿದೇಶಿ ಸಂಪರ್ಕಗಳಿಂದ ಲಾಭವಾಗುತ್ತದೆ. ಇನ್ನು ಈ ದಿನದ ನಿಮ್ಮ ಪರಿಹಾರವೆಂದರೆ ಬಡವರಿಗೆ ಹಾಲು ಅಥವಾ ಅಕ್ಕಿಯನ್ನು ದಾನ ಮಾಡಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ ಎರಡು ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಕ್ರೀಮ್ ಬಣ್ಣ. ಇನ್ನು ಮುಂದಿನ ರಾಶಿ ಎಂದರೆ ಸಿಂಹರಾಶಿ. ಸಿಂಹರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಕೆಲಸದಲ್ಲಿ ಹೊಸ ಅವಕಾಶಗಳು ಬರಬಹುದು. ಹಿರಿಯರಿಂದ ಮಾರ್ಗದರ್ಶನ ದೊರೆಯುತ್ತದೆ. ಕುಟುಂಬದಲ್ಲಿ ಸಣ್ಣ ಸಂತೋಷದ ಸಂದರ್ಭ ನಿರ್ಮಾಣವಾಗಬಹುದು. ಹಳೆಯ ವಿವಾದಗಳಿಗೆ ಪರಿಹಾರ ಸಿಗುವ ಲಕ್ಷಣವಿದೆ. ಖರ್ಚುಗಳಲ್ಲಿ ನಿಯಂತ್ರಣ ಇರಿಸಿ. ಆರೋಗ್ಯ ತಾಳ್ಮೆಯಿಂದ ನೋಡಿಕೊಳ್ಳಿ. ಮನಸ್ಸು ಉತ್ಸಾಹಭರಿತವಾಗಿರುತ್ತದೆ. ಇನ್ನು ಗ್ರಹಗಳ ಅನುಕೂಲಕರ ಸ್ಥಾನದಿಂದ ಆರ್ಥಿಕ ಲಾಭವಾಗಲಿದೆ. ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಸ್ಥಾನಮಾನ ಹೆಚ್ಚಾಗಲಿದೆ. ಹಿರಿಯರ ಬೆಂಬಲ ನಿಮಗೆ ಈ ದಿನ ದೊರೆಯುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿ. ಓಂ ಸೂರ್ಯಾಯ ನಮಃ ಎಂದು ಹನ್ನೊಂದು ಬಾರಿ ಜಪಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ ಒಂದು ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಚಿನ್ನದ ಬಣ್ಣ. ಇನ್ನು ಮುಂದಿನ ರಾಶಿ ಎಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಕೆಲಸದ ಒತ್ತಡ ನಡುವೆಯೂ ನೀವು ಸಮತೋಲನ ಕಾಪಾಡಿಕೊಳ್ಳುತ್ತೀರಿ. ಯೋಜನೆಗಳು ಯಶಸ್ವಿಯಾಗಿ ಮುಂದುವರಿಯುತ್ತವೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಹಣಕಾಸಿನಲ್ಲಿ ನಿರೀಕ್ಷಿತ ಲಾಭ ಸಾಧ್ಯ. ಸಹೋದ್ಯೋಗಿಗಳಿಂದ ಸಹಕಾರ ದೊರೆಯುತ್ತದೆ. ಆರೋಗ್ಯದಲ್ಲಿ ಸಣ್ಣ ಅಸ್ವಸ್ಥತೆ ಸಾಧ್ಯವಿದೆ. ಪ್ರಯಾಣ ಯೋಜನೆಗಳು ಫಲಕಾರಿ ಆಗಬಹುದು. ದಿನಾಂತ್ಯದಲ್ಲಿ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಇನ್ನು ಕೆಲಸದಲ್ಲಿ ಉತ್ತಮ ಪ್ರಗತಿ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ.
ಉದ್ಯೋಗ ಬದಲಾವಣೆಯ ಚಿಂತೆಯಲ್ಲಿದ್ದರೆ ತಡೆ ಹಿಡಿಯಿರಿ. ಇನ್ನು ಈ ದಿನದ ನಿಮ್ಮ ಪರಿಹಾರವೆಂದರೆ ವಿಷ್ಣುವಿಗೆ ತುಳಸಿ ಅರ್ಪಿಸಿ ಪೂಜಿಸಿ. ಇನ್ನು ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ ಐದು ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ನೀಲಿ ಮಿಶ್ರಿತ ಹಸಿರು. ಇನ್ನು ಮುಂದಿನ ರಾಶಿ ಎಂದರೆ ತುಲಾ ರಾಶಿ. ತುಲಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಇಂದು ಹೊಸ ವ್ಯಕ್ತಿಗಳ ಪರಿಚಯವಾಗಬಹುದು. ವೃತ್ತಿಜೀವನದಲ್ಲಿ ಹೊಸ ಬದಲಾವಣೆಗಳು ನಿಮಗೆ ಅನುಕೂಲಕರವಾಗಬಹುದು. ಮನೆಯವರಿಂದ ಬೆಂಬಲ ಸಿಗುತ್ತದೆ. ಹಣಕಾಸಿನಲ್ಲಿ ಎಚ್ಚರಿಕೆ ಅಗತ್ಯ. ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಎಲ್ಲ ಆಯ್ಕೆಗಳನ್ನು ಪರಿಶೀಲಿಸಿ. ಆತ್ಮವಿಶ್ವಾಸದಿಂದ ಕಾರ್ಯ ನಿರ್ವಹಿಸಿದರೆ ಯಶಸ್ಸು ಖಚಿತ. ದಿನಾಂತ್ಯದಲ್ಲಿ ಸಂತೋಷದ ಕ್ಷಣಗಳನ್ನು ಕಾಣುವಿರಿ. ಇನ್ನು ಶುಕ್ರ ಮತ್ತು ಸೂರ್ಯನ ಪ್ರಭಾವದಿಂದ ಅದೃಷ್ಟ ನಿಮ್ಮ ಪರವಾಗಿದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚುತ್ತದೆ. ಉನ್ನತ ಶಿಕ್ಷಣಕ್ಕೆ ಇಂದು ಒಳ್ಳೆಯ ದಿನ. ಈ ದಿನದ ನಿಮ್ಮ ಪರಿಹಾರವೆಂದರೆ ಸಣ್ಣ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ನೀಡಿ. ಇನ್ನು ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ ಆರು ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಗುಲಾಬಿ. ಇನ್ನು ಮುಂದಿನ ರಾಶಿ ಎಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ನಿಮ್ಮ ಶ್ರಮ ಇಂದು ಫಲ ನೀಡಲಿದೆ. ಹಳೆಯ ಬಾಕಿ ಕೆಲಸಗಳು ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಹಣಕಾಸಿನಲ್ಲಿ ಸುಧಾರಣೆ ಕಾಣಬಹುದು. ಸಂಬಂಧಗಳಲ್ಲಿ ನಿಷ್ಠೆ ತೋರಿಸುವುದು ಮುಖ್ಯ. ಆತುರದ ನಿರ್ಧಾರಗಳನ್ನು ತಪ್ಪಿಸಿ. ಕೆಲಸದ ಒತ್ತಡ ಇದ್ದರೂ ಶಾಂತ ಮನಸ್ಸು ಇರಲಿ. ಕುಟುಂಬದಲ್ಲಿ ಸಣ್ಣ ವಿಚಾರಕ್ಕೆ ವಿವಾದ ಉಂಟಾಗಬಹುದು. ಸಂಜೆ ವಿಶ್ರಾಂತಿ ತೆಗೆದುಕೊಳ್ಳುವುದು ಉತ್ತಮ. ಇನ್ನು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಿರಲಿ. ರಹಸ್ಯ ವಿಚಾರಗಳಲ್ಲಿ ಎಚ್ಚರಿಕೆ. ಸಾಮಾಜಿಕ ಗೌರವ ಹೆಚ್ಚುತ್ತದೆ. ಪೂರ್ವಿಕರ ಆಶೀರ್ವಾದದಿಂದ ಶುಭ ಕೆಲಸಗಳು ಜರುಗುತ್ತವೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಒಂಬತ್ತು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಮರೂನ್ ಬಣ್ಣ. ಇನ್ನು ಮುಂದಿನ ರಾಶಿ ಎಂದರೆ ಧನುರ್ರಾಶಿ. ಧನುರ್ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಇಂದು ನಿಮ್ಮ ಯೋಜನೆಗಳು ಯಶಸ್ವಿಯಾಗಿ ನಡೆಯುವ ಸಾಧ್ಯತೆ ಇದೆ.
ವೃತ್ತಿಜೀವನದಲ್ಲಿ ಉತ್ತೇಜನ ಸಿಗಬಹುದು. ಹಿರಿಯರ ಮೆಚ್ಚುಗೆ ದೊರೆಯುತ್ತದೆ. ಸ್ನೇಹಿತರ ಸಹಕಾರ ನಿಮಗೆ ಶಕ್ತಿ ನೀಡುತ್ತದೆ. ಆರೋಗ್ಯದ ವಿಚಾರದಲ್ಲಿ ಸಣ್ಣ ತೊಂದರೆ ಇರುತ್ತದೆ. ಹಣಕಾಸಿನಲ್ಲಿ ಹೊಸ ಹಾದಿ ತೆರೆದುಕೊಳ್ಳಬಹುದು. ಧೈರ್ಯದಿಂದ ಹೊಸ ಕೆಲಸಗಳನ್ನು ಪ್ರಾರಂಭಿಸಿ. ಮನಸ್ಸು ಸಂತೋಷದಿಂದ ತುಂಬಿರುತ್ತದೆ. ಇನ್ನು ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಹೆಚ್ಚುತ್ತದೆ. ವ್ಯಾಪಾರ ಪಾಲುದಾರಿಕೆಯಲ್ಲಿ ಲಾಭವಾಗುತ್ತದೆ. ನ್ಯಾಯಾಲಯದ ವಿಷಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಇನ್ನು ಈ ದಿನದ ನಿಮ್ಮ ಪರಿಹಾರವೆಂದರೆ ಗುರುಗಳನ್ನು ಅಥವಾ ಹಿರಿಯರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆಯಿರಿ. ಇನ್ನು ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಮೂರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಹಳದಿ ಬಣ್ಣ. ಇನ್ನು ಮುಂದಿನ ರಾಶಿ ಎಂದರೆ ಮಕರ ರಾಶಿ. ಮಕರ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಕೆಲಸದ ಪ್ರಗತಿ ನಿಮಗೆ ತೃಪ್ತಿ ನೀಡಬಹುದು. ಕುಟುಂಬದವರು ನಿಮ್ಮ ನಿರ್ಧಾರಕ್ಕೆ ಬೆಂಬಲ ನೀಡುತ್ತಾರೆ. ಹಣಕಾಸು ಸ್ಥಿತಿ ಸ್ಥಿರವಾಗುತ್ತದೆ. ಹೊಸ ಯೋಜನೆಗಳಲ್ಲಿ ಭಾಗವಹಿಸಲು ಅವಕಾಶ ಸಿಗಬಹುದು. ಶ್ರಮಿಸಿದಷ್ಟು ಫಲ ದೊರೆಯುತ್ತದೆ. ಸ್ನೇಹಿತರೊಂದಿಗೆ ಸಣ್ಣ ಭಿನ್ನಾಭಿಪ್ರಾಯ ಮೂಡಬಹುದು. ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ದಿನಾಂತ್ಯದಲ್ಲಿ ನೆಮ್ಮದಿ ಅನುಭವಿಸುತ್ತೀರಿ. ಇನ್ನು ಕೆಲಸದ ಸ್ಥಳದಲ್ಲಿ ಹೆಚ್ಚು ಶ್ರಮ ಪಡಬೇಕಾಗುತ್ತದೆ, ಆದರೆ ಯಶಸ್ಸು ಖಚಿತ. ನಿಮ್ಮ ಎದುರಾಳಿಗಳು ನಿಷ್ಕ್ರಿಯರಾಗುತ್ತಾರೆ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಇಂದಿನ ನಿಮ್ಮ ಪರಿಹಾರವೆಂದರೆ ಶನಿದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಎಂಟು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕಪ್ಪು ಅಥವಾ ಕಡು ನೀಲಿ. ಇನ್ನು ಮುಂದಿನ ರಾಶಿ ಎಂದರೆ ಕುಂಭರಾಶಿ. ಕುಂಭರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ನಿಮ್ಮ ಚಿಂತನೆಗಳು ಇಂದು ಸ್ಪಷ್ಟವಾಗಿರುತ್ತವೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಹಕಾರ ಕಂಡುಬರುತ್ತದೆ. ಹಳೆಯ ವಿಚಾರದಲ್ಲಿ ಪರಿಹಾರ ದೊರೆಯಬಹುದು. ಕುಟುಂಬದವರಿಂದ ಸಂತೋಷದ ಸುದ್ದಿ ಸಿಗಬಹುದು. ಹಣಕಾಸಿನಲ್ಲಿ ಸುಧಾರಣೆ ಸಾಧ್ಯ. ಸಂಬಂಧಗಳಲ್ಲಿ ಒಲವು ಹೆಚ್ಚಾಗುತ್ತದೆ. ಮನಸ್ಸು ಉತ್ಸಾಹದಿಂದ ತುಂಬಿರುತ್ತದೆ.
ಇನ್ನು ವಿದ್ಯಾರ್ಥಿಗಳಿಗೆ ಇದು ಉತ್ತಮವಾದ ದಿನ. ಪ್ರೇಮ ಸಂಬಂಧಗಳು ಗಟ್ಟಿಯಾಗುತ್ತವೆ. ಹಣಕಾಸು ಹೂಡಿಕೆಯಿಂದ ಲಾಭವಾಗುತ್ತದೆ. ಇನ್ನು ಈ ದಿನದ ನಿಮ್ಮ ಪರಿಹಾರವೆಂದರೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಮಾಡಿ. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ನಾಲ್ಕು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ನೇರಳೆ. ಇನ್ನು ಮುಂದಿನ ರಾಶಿ ಎಂದರೆ ಮೀನರಾಶಿ. ಮೀನರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಇಂದು ನಿಮ್ಮ ಕಲಾತ್ಮಕತೆ ಮಿಂಚುತ್ತದೆ. ಹೊಸ ಅವಕಾಶಗಳು ನಿಮಗೆ ಆತ್ಮವಿಶ್ವಾಸ ನೀಡುತ್ತದೆ. ಹಳೆಯ ತೊಂದರೆಗಳಿಗೆ ಪರಿಹಾರ ಸಿಗುತ್ತದೆ. ಹಣಕಾಸು ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಕೆಲಸದಲ್ಲಿ ಶ್ರಮ ಫಲ ಎರಡೂ ನಿಮಗೆ ಇಂದು ಸಾಧ್ಯ. ಕುಟುಂಬದಲ್ಲಿ ಸೌಹಾರ್ದತೆ ಕಾಪಾಡಿಕೊಳ್ಳಿ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿ. ಯೋಗಾಭ್ಯಾಸದಿಂದ ನೀವು ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಳಬಹುದು. ಸಕಾರಾತ್ಮಕ ಚಿಂತನೆಗಳಿಂದ ಈ ದಿನವು ನಿಮಗೆ ಸುಂದರವಾಗಿರುತ್ತದೆ. ಇನ್ನು ಮನೆ ಅಥವಾ ವಾಹನ ಖರೀದಿ ಬಗ್ಗೆ ಯೋಚನೆ ಮಾಡಬಹುದು. ತಾಯಿಯ ಆರೋಗ್ಯ ಸುಧಾರಣೆಯಾಗುತ್ತದೆ. ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಇನ್ನು ಈ ದಿನದ ನಿಮ್ಮ ಪರಿಹಾರವೆಂದರೆ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಇನ್ನು ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಮೂರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಸಮುದ್ರ ಹಸಿರು. ನೋಡಿದರಲ್ಲ ವೀಕ್ಷಕರೇ, ಇದು ಶನಿವಾರದಂದು ಶನಿದೇವನ ಪ್ರಭಾವದಿಂದ ನೀವು ನಿಮ್ಮ ಕರ್ಮ ಮತ್ತು ಶ್ರಮಕ್ಕೆ ವಿಶೇಷ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಚಂದ್ರನ ಸಂಚಾರವು ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುವುದರಿಂದ ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಮನಸ್ಸಿನ ಶಾಂತಿಯನ್ನು ಕಾಪಾಡಿಕೊಳ್ಳಿ. ಈ ದಿನದ ಸಂದೇಶ ಎಂದರೆ ಸತ್ಯ ಮಾರ್ಗದಲ್ಲಿ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿ, ಯಶಸ್ಸು ಖಂಡಿತ. ಪರಿಹಾರದ ಸಾರಾಂಶವೇನೆಂದರೆ, ಶನಿವಾರದಂದು ಶನಿದೇವರಿಗೆ ಕಪ್ಪು ಎಳ್ಳೆ ಮತ್ತು ಎಣ್ಣೆ ಅರ್ಪಿಸುವುದರಿಂದ ಮತ್ತು ಬಡವರಿಗೆ ಅನ್ನದಾನ ಮಾಡುವುದರಿಂದ ನಿಮ್ಮ ದಿನವು ಶುಭವಾಗುತ್ತದೆ. ನೋಡಿದರಲ್ಲ ವೀಕ್ಷಕರೇ, ಇದು ಹನ್ನೆರಡು ರಾಶಿಗಳ ದೈನಂದಿನ ಭವಿಷ್ಯ ಹಾಗೂ ಪರಿಹಾರಗಳು.
ನಿಮ್ಮ ರಾಶಿಯ ಭವಿಷ್ಯ ನಿಮಗೆ ಸಹಾಯಕವಾಗಲಿದೆ ಎಂದು ಭಾವಿಸುತ್ತೇನೆ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಾಳೆ ಮತ್ತೊಂದು ಹೊಸ ದಿನದ ರಾಶಿ ಭವಿಷ್ಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಶುಭ ದಿನ, ನಮಸ್ಕಾರಗಳು.